ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಅಯ್ಯೋ ಭಗವಂತ, ನಾನು ಎತ್ತ ಮಾಡಿದ್ನ ಭಗವಂತ, ನನ್ಗ ಕಾಲು ಎತ್ತಕ್ಕಾಗ್ತಿಲ್ವಲ್ಲೋ. ಅಯ್ಯಯ್ಯೋ, ತವ್ಕೊಂಡು ತವ್ಕೊಂಡು ಹೋಗೋದ ಆಗ್ಬಿಡ್ತಲ್ಲೋ, ನಂಗೆ ಉಲ್ಟಾನೆ ಎತ್ತಕ್ ಕಾಲಿಗೆ ಬಡಿದ್ರಲ್ಲೋ ಭಗವಂತ. ಅಯ್ಯಯ್ಯೋ ಯಪ್ಪ ಭಗವಂತ, ಮೂರು ಜನ ಮತ್ತೆ ಬಂದ್ರ. ಯವ್ವೋ, ನನ್ ತಿಳುಗಾಲಿಲ್ಲೋ. ಆ ಇವಾಗ ತನ ಕೆಳ ಕೇಳಿಸ್ ಹೋಗಾರ ಅನ್ಕೊಂಡು ಸುಮ್ಮನಿದ್ರ ಮತ್ತ ಬಂದಿರೇನ ನೀವು? ಎದಕ್ ಬಂದಿರಿ? ಏನ ನೀನ್ ಎದಕ್ ಬಂದಿ ಅಂತ ಕೇಳಕತ್ತಿ? ನಮ್ಮನ ಏನಕ್ ಬಂದಿ ಅಂತ ಕೇಳ್ತಿ? ಹಾ, ಒದ್ದಿರೋದ್ ಮರ್ತೋಗೈತೇನ? ಕಪ್ ಕಪಾಲ್ಕ ಒಯ್ದೀನಿ ಅಂದ್ರೆ ಕಪಾಲ್ ಕಿತ್ತಾ ಬರ್ಬೇಕು ನೋಡ ನಿನ್ಗ. ಏ ಹುಚ್ಚ ಮಂದಿ, ಹಾ ನಿಂದು ಭಾಳ ಆಗೈತಮ್ಮಿ. ಇದ್ಯಾಕ್ರೆ ಮೂರು ಜನವೇ ಇಲ್ಲಿ ಕೂತೀರಾ ಪಾಳ್ಮನೆ ತಕ್ಕು ಈ ಜಯಮ್ಮನ್ ಕೂರ್ಸ್ಕೊಂಡು? ಯಾಕ ಏನಾರು ಮಾಡದ್ಲೇನ ಜಯಮ್ಮ? ಏನ್ ಮಾಡಿದ್ಲು? ನಂಗೂ ಒಂಚೂರು ಹೇಳೇ ಲೇ ಸೊಸೆರಾಣಿ ಹೇಳ. ಅಯ್ಯಯ್ಯೋ, ಈ ಕಿವುಡ್ ಮಲ್ಲಿ ಒಬ್ಳು ಬಾಕಿ ಇದ್ಲಲ್ಲಪ್ಪ. ಈಟು ಮಂದಿ ಹೊಡೆದವ್ರ, ಇನ್ನು ಈಕಿ ಒಬ್ಳು ಬಾಕಿ ಇದ್ಲು, ಬಡ್ಸ್ಕೊಂಡ್ಬಿಡ್ತೀನಿ ಸುಮ್ಕ. ಹ್ಞೂ, ನಾನ ದೊಡ್ಡ ಕೊಟ್ಟು ಬಡ್ಸ್ಕೋಬೇಕು ಅನ್ನೋ ಮಟ್ಟಿಗೆ ಇವನಿ. ಯವ್ವ, ಈಕಿ ಹೊಡೆದ್ರ ಕಪ್ ಕಪಾಲ್ ಕಿತ್ತಾ ಬರ್ಬೇಕು, ಹಂಗೆ ಹೊಡಿತಲ್ಲ. ನಾನು ಏನು ಮಾತಾಡೋದು ಬೇಡಪ್ಪ ಈಕಿ ಜೊತೆಗ. ಓ ಹಿರಿಯಮ್ಮ ನೀನೇನ? ನಾನು ಯಾರ ನೋಡ ಅನ್ಕಂಡೆ, ಇದಾಕ ಬರಲೇ ಇಲ್ಲ ಅನ್ಕೊಂಬಿಟ್ಟೆ ನೋಡ. ಹ್ಞೂ ಬಂದಿಯಾ ಬಾ. ಹಾಂ ಇವಳು ಜಯಮ್ಮ ಏನು ನಾಟಕ ಮಾಡ್ದಲ್ಲ ಗೊತ್ತೇನಾ? ಏನ ನಾನೊಂದು ನಾಟಕದವಳು ಅಂದ್ಲ ಇವಳು, ಈಕೆ ನಾನೊಂದು ನಾಟಕದವಳು ಅಂದ್ಲ. ಅಬ್ಬಬ್ಬಬ್ಬ, ಇವಳ್ಗೆ ಆಡ್ತಿ ಮಕೈತೇನ? ನಾನೊಂದು ನಾಟಕದವಳು ಅಂದ್ಲ. ಹಾ ಹಾ ಅಮ್ಮಣ್ಣಿ, ನಾನು ನಾಟಕದವಳಮ್ಮಿ, ನಾನು ನಾಟಕದವಳ. ಯವ್ವೋ ಭಗವಂತ, ತಿರ್ಗುಕಾಗೊಲ್ತು ಮಾಡಕ್ಕಾಗೊಲ್ತು, ಅಷ್ಟು ಮಟ್ಟ ಹೊಡೆದಿರೋದು ಅಲ್ದ ಈಕಿ ಇವಳು ಮುತ್ಕಿತ್ರನು ಹೊಡ್ಸದ್ಲಲ್ಲಪ್ಪ ಈ ಲೌಡಿ. ಆಕಿ ಈಕಿ ಉಡ್ಲೌಡಿ ಆಕಿ ಉಡ್ಲೌಡಿಗೆ ಹೇಳಿ ಹಾ ಇವಳು ನಾಟಕದೊಳಂಗೆ ಆಡ್ತಾಳ ಅಂತ ನನಗಂದು ಅವಳಿಗೆ ಎದಕ್ಕಪ್ಪ ಹೊಡ್ಸದ್ಲು? ಯಪ್ಪ ಭಗವಂತ, ಹೊಡ್ಸದ ಆಗೋಯ್ತಲ್ಲಪ್ಪ ಇವತ್ತೆಲ್ಲ, ನಾನು ಅದಗ ತಿನ್ನೋದೇ ಆಯ್ತಲ್ಲ ಈ ಲೌಡಿರ್ ಕೈಯಾಗ. ಯವ್ವೋ ಥೂ, ಗಬ್ ಮುಂಡದೆ ನಿನ್ನ ಬಾಯಿಗೆ ಹೊಡೆದಿನ. ಹ್ಞೂ ಎಲ್ಲೂ ಜಸ್ಟಿನ ಆಗಿತ್ತ ಗಬ್ಬಿ ಗಬ್ಬಿ ಗಬ್ ಮುಂಡೆ ಗಬ್ ಮುಂಡೆ ನೀನು. ಹಾಂ ನಾನು ನಿನ್ಗೆ ಸುಮ್ಮನೆ ಬೈತೀನಿ ಏನ? ಅಲ್ಲೂ ಜಕ್ಕಿಲ್ಲ ದರಿದ್ರದೊಳೆ. ಹಾಂ ಮೂರೊತ್ತು ಹಂಗ ಏಳು ಎಕಡ ತಿಂತಿ ನೋಡ, ಎಲ್ಲ ಗುಳ ಹೆಂಗಿದಾವ ಏನಿದಾವ. ತೂ ತು ತು ಪೆನಲ್ ಪೆನಲ್ ಹಾಕ ಕೈ ತೊಳ್ಕೊಬೇಕು, ಇಲ್ಲ ಬೇವಿನ ಸೊಪ್ಪ ಅವು ಕೈಯಾಕೆಲ್ಲ ತಿರ್ಕೊಂಡು ಕೈ ತೊಳ್ಕೊಬೇಕು. ಅವಾಗ ಹುಳ ಪಳ ಇದ್ರೆ ಸತ್ತೋಗ್ಬಿಡ್ತಾವ. ಹಾಂ ಅಲ್ಬೀರಿ ಅಲ್ಬೀರಿ. ಜಯಮ್ಮ ಜಯಮ್ಮ ಜಯಮ್ಮ, ಇವತ್ತೇನೇ ಊರಲ್ಲಿರೋರ್ ಕೈಯಾಗೆಲ್ಲ ಹೊಡ್ಸ್ಕೊಂಬೇಕಂತೇಳಿ ಆಸೆ ಪಟ್ಬಿಟ್ಟಿದ್ದೇನೆ. ಹೆಂಗೆ ಜಯಮ್ಮ ನೀನು? ಎಲ್ಲಾರು ಪಟಿ ಪಟಿ ಪಟಿನೇ ಬಡಿಯಕತ್ತಾರಲ್ಲ ಜೈ. ಬಿಲ್ಡಪ್ಪು ನಿನ್ ಬಿಲ್ಡಪ್ಪು, ನಿನ್ ಕತೆ ಉಲ್ಡಪ್ಪು. ಅಯ್ಯೋ ಜಯಮ್ಮ.
ಅಯ್ಯೋ ಲಕ್ಷ್ಮೀದು ಅಕ್ಕ, ಇಲ್ಲಿ ಪಳ್ದು ಮನೆ ಹತ್ರ ಏನೋ ಡಿಸ್ಕಷನ್ಗೆ ನಡೀತಾ ಇದೆ. ಏನ್ಗೆ ನಡೀತಾ ಇದೆ ನಮ್ದಕ್ಕೆ ಸ್ವಲ್ಪ ಹೇಳಿ. ಎಲ್ಲಾರ್ದು ಹಲ್ಗೆ ಕಿರಿತಾ ಇದ್ದಾರೆ, ನಮ್ದಕ್ಕೆ ಅದಕ್ಕೆ ಹಲ್ಗೆ ಕಿರಿದ್ಬಿಟ್ಟೆ. ಇಲ್ಲಿ ಹಲ್ಗೆ ಕಿರಿಯುವಂಥದ್ದು ಏನು ನಡೀತಾ ಇದೆ? ಹಾ ಪಾತಿಮಾ ಕೋಳಿ ತಿಂದು ಅಕ್ಕಿ ಜ್ವರ ಬಂದ್ಬಿಟ್ಟೈತಿ ಅಂತ ಮಾತಾಡಕತ್ತಾರ. ಅದನ್ನ ಹೇಳಕತ್ತಾರ ಎಲ್ಲಾರು. ಹಾ ಪಾತಿಮಂಗ ಅಕ್ಕಿ ಜ್ವರ ಬಂದು ಊರ್ಗ್ ಹೊಂಟು ಬಿಟ್ಟಿದ್ಲು ಅಂತೇಳಿ. ಎದಕ್ ಹೋಗಿದೆ ಬಾ ಹೇಳುವಂತೆ ಎಲ್ಲಾರ್ಗು. ಅಯ್ಯೋ ಲಕ್ಷ್ಮೀ ಅಕ್ಕ, ನಿಮ್ದಕ್ಕೆ ಹೆಂಗೆ ಹೇಳ್ತಾ ಇದ್ದೀರಾ? ನಮ್ದಕ್ಕೆ ಪಾಳ್ಗೆ ಅಂದ್ರ ಹಾ ನಮ್ದಕ್ಕೆ ಕೋಳಿಗೆ ಜ್ವರ ಬಂದ್ಬಿಟ್ಟಿತಾ? ನಮ್ದಕ್ಕೆ ಗೊತ್ತಿಲ್ಲ, ನಿಮ್ದಕ್ಕೆ ಹೇಗೆ ಗೊತ್ತಾಗ್ಬಿಡ್ತು? ನಮ್ದಕ್ಕೆ ಕೋಳಿ ಜ್ವರ ಬಂದ್ರೆ ನಮ್ದಕ್ಕೆ ಮೊದಲು ಗೊತ್ತಾಗಬೇಕು, ನಿಮ್ದಕ್ಕೆ ಹೇಗೆ ಗೊತ್ತಾಗುತ್ತೆ? ಆ ನಿಮ್ದಕ್ಕೆ ನಮ್ಗೆ ಸುಮ್ಗೆ ಕಾಲ್ಗೆ ಹೇಳ್ತಾ ಇದ್ದೀರಾ? ಅಲ್ಲಿ ಹೆಂಗೆ ನಡೀತಾ ಇದೆ ಅಂತ ಕೇಳಿದ್ರೆ ನಿಮ್ದಕ್ಕೆ ನಮ್ಗೆ ಕೋಳಿಗೆ ಜ್ವರ ಬಂದ್ಬಿಟ್ಟಿದೆ, ಅದಕ್ಕೆ ಜ್ವರ ಬಂದ್ಬಿಟ್ಟಿದೆ, ಇದಕ್ಕೆ ಬಂದ್ಬಿಟ್ಟಿದೆ ಅಂತೀರಾ? ನಾವು ಯಾಕೆ ಊರಿಗೆ ಹೋಗಿದ್ದು ಅಂತೇಳಿ ನಿಮ್ದಕ್ಕೆ ಗೊತ್ತು ತಾನೇ? ನಿಮ್ದಕ್ಕೆ ಹೇಳುತ್ತಾನೆ ಹೋಗಿದ್ದು.
ಹೌದಲ್ವೇನೆ, ಇರೋದೇನೆ ಹೇಳಿದ್ದು. ನೀನೇ ಅಂದಲ್ಲ ನನ್ಗೆ ಕೋಳಿ ಜ್ವರ ಬಂದವ ಕಣಕ, ಅದಕ್ಕೆ ಹುಷಾರ್ ಮಾಡ್ಕೊಂಬರಕ್ ಹೋಗ್ತಾವನಿ ಅಂತೇಳಿ. ಹೌದು ತಾನೇ? ನಿಂಗೆ ಹುಷಾರ್ ಮಾಡ್ಕೊ ಬಂದೆ ನಾನು. ಜ ಪಕ್ಕದಾಗ ಬಂದಲ್ಲ, ನಾನು ಕೇಳದ ಮರ್ತ್ಕಣೆ ನೋಡು. ಹ್ಞೂ, ಅಕ್ಕಿ ಜ್ವರ ಪಕ್ಕ ನಿಂತರೂ ಬರುತ್ತಂತೆ ಕಣೆ, ದೂರ ಹೋಗಿ ದೂರ. ಅಯ್ಯೋ, ನಮ್ದಕ್ಕೆ ಹಸ್ಬೆಂಡ್ಗೆ ಹುಷಾರ್ಗೆ ಎಲ್ಲ ತೋರ್ಸ್ಕೊಂಡು ಬರಕ್ಕೆ ಹೋಗ್ತೀವಿ ಅಂತ ಹೇಳಿ ಹೋಗಿದ್ದೀನಿ. ಈ ಲಕ್ಷ್ಮೀದು ಅಕ್ಕ ನಮ್ದಕ್ಕೆ ಉಲ್ಟಾಗೆ ಹೊಡಿತಾ ಇದ್ದಾರೆ, ನಮ್ದಕ್ಕೆ ಕಾಲ್ಗೆ ಹೇಳ್ತಾ ಇದ್ದಾರೆ ಅವರು. ನಮ್ದಕ್ಕೆ ಸುಮ್ಕೆ ಬಿಡುವುದಿಲ್ಲ. ಹಾ, ಲಕ್ಷ್ಮೀದು ಅಕ್ಕಗೆ ರಿವೆಂಜ್ಗೆ ತೀರ್ಸ್ಕೊಂತೀನಿ. ನಮ್ದಕ್ಕೆ ಕಾಲ್ಗೆ ಹೇಳಿತಾರೆ ಇವರು. ಅವ್ರದಕ್ಕೆ ಕಾಲ್ಗೆ ಹೇಳ್ಬಿಟ್ಟೆ ಅವ್ರದಕ್ಕೆ ಕಾಲ್ಗೆ ದಾರಕ್ಕೆ ಸುತ್ಕೊಂಡು ಬಿದ್ಬಿಡ್ಬೇಕು, ಹತ್ರ ಕಾಲ್ಗೆ ಹೇಳ್ತೀವಿ ನೋಡಿ. ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ಕಾಲ್ಗೆ ಹೇಳಿಬಿಡಿ, ನಿಮ್ದಕ್ಕೆ ಕಾಲ್ಗೆ ದಾರ ಕಟ್ಬಿಟ್ಟು ಹೇಳ್ಬಿಡ್ತೀನಿ ನೋಡಿ. ನಮ್ದಕ್ಕೆ ನಮ್ದಕ್ಕೆ ಕಾಲ್ಗೆ ಹೇಳಿಯಕ್ಕೆ ಬರ್ಬಿಡಿ, ನಮ್ದಕ್ಕೆ ಸುಮ್ಕೆ ರೇಗಿಸ್ತೀರಾ ನೀವು. ಮತ್ತೆ ಏಕ ಹೇಳ್ಕೊಂಡ್ ಬಂದಿನಿ, ಒಳ್ಳೆ ಪೆದ್ಕೊಂಡು ಹೆಂಗ್ ಆಡಿದ್ರ ಜಯಮ್ಮನ್ನ ಹಿಂಗ ಕಟ್ಟಕಿದ್ರಂತೆ ಕಣೆ. ಆ ಬ ಇವಳು ಭಾಗ್ಯನವೇ ಮತ್ತ ಹಿರಿಯಮ್ಮನ ಈರಮ್ಮನವೇ ನನಗೆ ಫೋನ್ ಹಚ್ಚಿದ್ರು. ಹ್ಞೂ, ಹಿರಿಯಮ್ಮ ಅನ್ನೋದೇ ಬರುತ್ತ ನೋಡು, ಅಕ್ಕಿ ಹುಡ್ದಿಲ್ಲದೆ ಹೆಸರೇ ಹೇಳೋದು ಬರುತ್ತ. ಹಾ, ಹಿರಿಯಮ್ಮ ಅಲ್ಲ, ಹಿರ ಈರಮ್ಮ, ಈರಮ್ಮ. ಅತ್ತೆ ಸೊಸರ್ದು ಒಂದಾಯ್ತಿ, ಹಿರಿಯಮ್ಮ ಈರಮ್ಮ. ಹಾ, ಈ ಆ ಈರಮ್ಮ ಇದ್ದಾಳಲ್ಲ, ಆಕಿ ಫೋನ್ ಹಚ್ಚಿದ್ಲು. ಹಾ, ಅದು ವಿಡಿಯೋ ಕಾಲ್ ಬೇರೆ ಮಾಡಾಳ ಜಯಮ್ಮನ್ನ. ಅದನ್ನ ಹೇಳಕ್ ಬಂದೀನಿ. ಮತ್ತೆ ಎದಕ್ ಬಂದಿರಕ್ಕ ಅಂದ್ರೆ ಉರಿಯಕ್ಕಿಲ್ಲ ಏನ? ಹಾ, ನಿನ್ ಜೊತೆಗೆ ಹೇಳ ಬಂದೀನಿ. ಅಯ್ಯೋ ಲಕ್ಷ್ಮೀ ಅಕ್ಕ, ನಿಮ್ದಕ್ಕೆ ಕೋಪಗೆ ಮಾಡ್ಕೊಂಡು ಬೈದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ಕ್ಯೂಟ್ ಗರ್ಲ್ ನೀವು. ಹಾ, ಕ್ಯೂಟ್ ವುಮೆನ್, ವುಮೆನ್ ಗರ್ಲ್ ಅಲ್ಲ. ಹಾ, ನಿಮ್ನ ಗರ್ಲು ಅಂತಾನು ಅನ್ಬೋದು ನೋಡಿ. ತುಂಬಾ ಕ್ಯೂಟ್ ಕ್ಯೂಟ್ ಆಗಿದ್ದೀರಾ ನೀವು. ಹಾ, ತುಂಬಾಗೆ ಪ್ಯಾರ್ಗೆ ಇದ್ದೀರಾ ನೀವು. ಓ, ಈ ಮಾತ್ಕೇನ ಕಮ್ಮಿ ಇಲ್ಲ ಸುಪ್ನಾತ್ಗಿತಿ. ಹಾ, ಮಾತಾಡಂದ್ರ ಬಾಳ್ ಮಾತಾಡ್ತಿ. ಸರಿ, ಪಟಾಪಟ್ನ ಅವಳು ಜಯಮ್ಮನ್ನ ರೇಗ್ಸುಮಂತ ಬಾ. ಹಾ, ಆಕಿ ನೆನ್ನೆಲ್ಲ ಏನು ಬೆಳಿಗ್ಗೆ ಹಾ ಅವಳಿಗೂ ಒದ್ದಿದ್ದು ಪಾಪ, ಒತ್ಸಂಗ್ ಮಾಡಿ ಹೋಗಾಳಂತ. ಅದಕ್ಕೆ ಇವಳನ್ನ ಸರಿಯಾಗಿ ಕಟ್ಟಾಕ್ ಬಡ್ದಾರ ಬಾ. ಇದು ಯಾರು ಬರೆದ ಕತೆಯೋ, ಜಯಮ್ಮನಿಗಾಗಿ ಬಂದ ವ್ಯಥೆಯೋ, ಕಾಲ್ ಕಟ್ಟಿ ಒಡೆಯುತ್ತಿದ್ದರು ಮಾತು ಬಾರದಂತಾಯಿತು. ಇದು ಯಾರು ಬರೆದ ಕತೆಯೋ, ಜಯಮ್ಮಂಗ್ ಬಿದ್ದ ಒದ್ಗೆಯ ಕತೆಯೋ, ಈ ಊರ ಖುಷಿಯಾಗೈತಿ ಊರೆಂಗಸ್ರು ಕುಣಿಯ ಕತ್ತವ್ರ. ಜಯಮ್ಮ ಜಯಮ್ಮ ಕುಣಿಯ ಒಂದ್ಸರಿ, ಕುಣಿಯ ಒಂದ್ಸರಿ, ಕುಣಿತಾಳೋ ಜಯಮ್ಮ ಕುಣಿತಾಳೋ, ಕಾಲೆತ್ತಿ ಕುಣ್ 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 ಕುಣಿತಾಳೋ, ಜಿಗಿತಾಳೋ ಜಯಮ್ಮ ಜಿಗಿತಾಳೋ, ಜಿಂಕ ಜಿಗದಂಗ ಜಿಗಿತಾಳೋ, ಜಯಮ್ಮ ಜಿಗಿ ಜಯಮ್ಮ ಕುಣಿ, ಕುಣಿತಾಳೋ ಕುಣಿತಾಳೋ, ನೆಲಕ ಕಾಲಟ್ಟಂಗ್ ಕುಣಿತಾಳೋ ಜಯಮ್ಮ ಕುಣಿ ಕುಣಿ ಕುಣಿ, ನನ್ನಂಗ್ ಕುಣಿ ಜಯಮ್ಮ, ನನ್ನಂಗ್ ಕುಣಿ ಜಯಮ್ಮ, ಕುಣಿ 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 ಜಯಮ್ಮ ಕುಣಿ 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 ಜಯಮ್ಮ ಕುಣಿ ಕುಣಿ. ಅಯ್ಯೋ ಲಕ್ಷ್ಮೀ ಅಕ್ಕ, ನಿಮ್ದಕ್ಕೆ ಕುಣಿತಾ ಇರೋದು ನೋಡ್ಬಿಟ್ಟು ಜಯಮ್ಮಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ. ಅವ್ರದಕ್ಕೆ ಬಾಯಿಗೆ ಬಿಟ್ಟವ್ರು ಬಾಯಿಗೆ ಮುಚ್ಚಿಲ್ಲ, ಚುಕ್ಕಳಿದು ಹೋಗ್ಬಿಡ್ಬೇಕು, ಸೊಳೆದು ನೋಡೋದು ಹೋಗ್ಬಿಟ್ರೆ ಬಾಳಕ್ಕೆ ಕೆಮ್ಗೆ ಬಂದು ಅವ್ರಿಗೆ ಉಸಿರಾಕ ಬಂದ್ಬಿಡುತ್ತೆ ಅನ್ಸುತ್ತೆ. ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದ್ರೆ ಸೊಳೆದು ಹೋಗಿ ಅವ್ರದಕ್ಕೆ ದೇಹದು ಹೋಲ್ಗೆ ಮಾಡ್ಬಿಟ್ಟು ರಥದು ಕುಡಿದು ಬಿಡುತ್ತೆ.
ಕುಣಿತಾಳು ಕುಣಿತಾಳು ಜಯಮ್ಮನ್ ಮುಂದೆ ಲಕ್ಷ್ಮಿ ಕುಣಿತಾಳು, ಜಿಗಿತಾಳು ಜಿಗಿತಾಳು ಜಯಮ್ಮನ್ ಮುಂದೆ ಲಕ್ಷ್ಮಿ ಜಿಗಿತಾಳ, ಜಿಗಿತಾಳು ಜಿಗಿತಾಳು ಜಯಮ್ಮನ್ ಮುಂದೆ ಲಕ್ಷ್ಮಿ ಜಿಗಿತಾಳ, ಕುಣಿತಾಳು ಕುಣಿತಾಳು ಜಯಮ್ಮನ್ ಮುಂದೆ ಲಕ್ಷ್ಮಿ ಕುಣಿಯಕತ್ತಾಳ. ಜಯಮ್ಮ ನಮ್ಮೂರ ಹೆಂಗಸರು ಮುಂದೆ ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇ ತಕೆ, ಎಲ್ಲರೆದುರು ಮಾನವಾಗಿ ಕೊನೆಗೆ ಮನೆಗೆ ಓಡುವೆ, ನಮ್ಮಂತ ಹೆಂಡಿದ್ರೆ ಹೆಂಡ್ರಿಂದ ಸೋಲೋಕೆ ಸಾಧ್ಯವೇ ನಿನಗೆ? ಏ ಜಯಮ್ಮ, <laughs> ಎಣ್ಣೆ ಸಂಘ ಕಣೆ, ನಮ್ಮನ್ನ ಎದುರಾಕೊಂತೀಯನೇ? ಏ ಮೆಟ್ರು ಗುಡ್ತಾಳೆ. ಹಾ, ನಿನ್ ಸೊಸೆಗ ಪಾಪ ಈ ಹಿರಿಯಮ್ಮನ ಕೈಯಾಗ ವರ್ಷ ಥರ ಮಾಡ್ಬಿಟ್ಟಲ್ಲ, ಈರಮ್ಮನ ಕೈಯಾಗ ಹೆಂಗ್ ಗೊದ್ಲು ಹಾಕಿ ಅದೆಲ್ಲ ಇವತ್ತು ರಿವೆಂಜ್ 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 ಜಯಮ್ಮನ್ ತಿಥಿ ಇವತ್ತು. ಅಯ್ಯೋ ಲಕ್ಷ್ಮೀ ಅಕ್ಕ, ನಿಮ್ದಕ್ಕೆ ಡ್ಯಾನ್ಸ್ಗೆ ನೋಡ್ತಾ ಇದ್ರೆ ನಮ್ದಕ್ಕೂ ಕುಣಗಿಬೇಕು ಅನ್ಸ್ತಾ ಇದೆ. ಇವತ್ತು ನಮ್ದಕ್ಕೆ ಕುಣಿದು ಬಿಡ್ತೀವಿ ನಾವು. ಕುಣಿತಾಳ ಕುಣಿತಾಳ ಪತ್ತಿ ಮಲ್ಲ ಲಕ್ಷ್ಮಿ ಜೊತೆ ಕುಣಿತಾಳ, ಜಿಗಿತಾಳ ಜಿಗಿತಾಳ ಪತಿ ಮಲ್ಲ ಲಕ್ಷ್ಮಿ ಜೊತೆ ಜಿಗಿತಾಳ.
ಲಕ್ಷ್ಮಿ, ನೀನು ಬರೋವರೆಗೂ ಖುಷಿನೇ ಇದ್ದಿಲ್ಲ ನೋಡೆ. ನೀನು ಬಂದ ತಕ್ಷಣ ಜಯಮ್ಮನ ಮಕ್ಕದಾಗ ಆ ಅಂದೋಳು ಇನ್ನಾ ಬಾಯ್ಬಿಟ್ಟಿಲ್ಲ. ನೀನು ನೋಡಿ ಏಟ್ ಚೆನ್ನಾಗಿ ನಗ್ತಿರ್ತಿ, ನನ್ಗೆ ಅದಾ ಚಂದ. ನೀನು ಡ್ಯಾನ್ಸ್ ಮಾಡೋದು, ನೀನು ಡ್ಯಾನ್ಸ್ ನೋಡೋದಾ ಒಂದು ಚಂದ. ಕುಣಿ ಕುಣಿ ಕುಣಿ, ಆ ಜಯಮ್ಮನ ಮುಂದೆ ಕುಣಿ ಇನ್ನ.
ಗೊತ್ತೈತೇನೆ ಜಯಮ್ಮ, ಹಾ ಯಾರ ಬೆಲೆ ಜಾಸ್ತಿ ಇರುತ್ತೆ ಅಂತೇಳಿ. ನಿಯತ್ತಾಗ ಬದುಕೆ, ನಿಯತ್ತಾಗಿ. ಏ ಬಿಕ್ನಾಸಿ, ಹಾ ಹೋಗ್ಬೇಕಾದ್ರೆ ಏನೇ ಬರುತ್ತೆ ಬಿಕ್ನಾಸಿ. ಹೋಗ್ಬೇಕಾರೆ ನಿನ್ನ ಮಣ್ಗೆ ಹಾಕ್ತಾರ, ಶ್ರೀಮಂತರ ಮಣ್ಗೆ ಹಾಕ್ತಾರ, ಬಡವ್ರ ಮಣ್ಗೆ ಹಾಕ್ತಾರ. ಹಾ ಕಷ್ಟ ಅಂದಾಗ ಅರ್ಥ ಮಾಡ್ಕೊಂಡ್ ಬದುಕೆ ಬಿಕ್ನಾಸಿ, ಹಳೆ ಬೇವರ್ಸಿ. ಬದುಕೋತ್ ಕಲಿಯೋ ಬಿಕ್ನಾಸಿ, ನಗದಕ್ಕೆ ಯಾಕ ಚೌಕಾಸಿ, ನಗಿಸು ನಗುವುದೇ ಖುಷಿ. ಸಲಮಡಿಯ ರತ್ತಪ್ಪ ತಿನ್ನ, ಸ್ವಲ್ಪ ಪರದಾಟ ಸಾಕಿನ್ನ, ಬದುಕೋತ್ ಕಲಿಯೋ ಬಿಕ್ನಾಸಿ, ನಗದಕ್ಕೆ ಯಾಕ ಚೌಕಾಸಿ, ನಗಿಸು ನಗುವುದೇ ಖುಷಿ. ಅಯ್ಯೋ ಲಕ್ಷ್ಮೀ ಅಕ್ಕ, ನಿಮ್ದಕ್ಕೆ ಡ್ಯಾನ್ಸ್ಗೆ ನೋಡ್ಬಿಟ್ಟು ಜಯಮ್ಮತ್ಗೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಹಾಕ್ಬಿಟ್ಟಿದೆ ಅನ್ಸುತ್ತೆ. ಒಂದು ಕಪ್ಪಲ್ಗೆ ಚಟಿರ್ನೆ ಹೊಡೀರಿ, ಅವ್ರದ್ದು ಹಾರ್ಟ್ ಅಟ್ಯಾಕ್ ಇಂದ ಹೊರಗಡೆ ಬಂದ್ಬಿಡ್ತಾರೆ. ಲಕ್ಷ್ಮೀ ಅಕ್ಕ ಹೊಡೀರಿ ಹೊಡೀರಿ.
ಆಡೆ ಆಡೆ, ನಂದು ಕೆಳಕಾಗೈತಲ್ಲ ಅದಕ್ಕೆ ಮಾತಾಡ್ತಿಲ್ಲ. ಆ ಇನ್ನೊಂದು ಸ್ವಲ್ಪ ಹೊತ್ತಾಗಿದ್ರೆ ಕಳ್ಳೆಲ್ಲ ಬಾಯಕ್ಕೆ ಬಂದು ನನಗೆ ಸತ್ತೋಗ್ಬಿಡ್ತಿದ್ನಲ್ಲೇ ಯವ್ವ ಭಗವಂತ. ಹೆಂಗ ಮಾಡಿದ್ರಿ ನೀವು? ಆ ಊರ್ ಮಂದಿ ಎಲ್ಲ ಸೇರ್ಕೊಂಡು ಹೆಣ್ಮಕ್ಳೆಲ್ಲ ಸೇರ್ಕೊಂಡನ ಆ ಮ್ಯಾಕ ಕಟ್ಟೆ ತಕ್ಬಿಟ್ಟ ಎಲ್ಲ ಉದ್ದಾರ ಆಗಕ್ಕಿಲ್ವೇ, ಉದ್ದಾರ ಆಗಕ್ಕಿಲ್ಲ. ಮನೆಯಾಳಿ ಮನೆಯಾಳಿರು ನೀವು.
ಜಯಮ್ಮ ಹೊಡೆದಿರ ನಾಲ್ಕೇಟ್ಗೆ ಹಿಂಗ ಆಡ್ತೀನಿ ನಾನು. ಇವ್ರಿಗೆಲ್ಲ ಹಿರಿಯಮ್ಮವ್ರಿಗ ಮತ್ತ ಈರಮ್ಮಂಗ, ಹಾ ಅವ್ರ ಅತ್ತೆ ಶಂಕರಜ್ಜಿಗ ಮತ್ತ ಇವಳ್ಗ ಭಾಗ್ಯಂಗ ಎಲ್ಲಾರ್ಗು ಏನ್ ಹೇಳ್ಕೊಟ್ಟಿದ್ದೆ ಗೊತ್ತೇನಾ? ಉಲ್ಟಾನೆ ತಕ್ಕು ಮೆಣಸಿಕಾಯಿ ಹೊಗೆ ಕೊಡು, ಮೆಣಸಿಕಾಯಿ ಹೊಗೆ ತಳಕ್ಕಾಗದೆ ಯವ್ವ ಅನ್ಬೇಕವಳು. ಆ ಥರ ಬುದ್ಧಿ ಕಲ್ಸ್ರಿ ಅಂತಾನೆ ಅಂದಿದ್ದು. ಆದ್ರೆ ಅವ್ರು ಏನ್ ಮಾಡ್ತೀವಿ, ಉಲ್ಟಾನೆ ತಕ್ ಸರಿಯಾಗಿ ಬಡ್ದವ್ರ. ಅವ ಮಕ್ಳು ಮರಿ ಇರ್ತಾವ, ಈ ಪಾಳ್ ಮನೆ ಬೇಡ, ಏನಾರು ದೆವ್ವದ ಮನೆಗಳು ಅಂತೇಳಿ. ಹಾ ಸರಿಯಾಗಿ ತಗ್ಲಕ್ಕಂಟ ಜೈ ಬಿಲ್ಡಪ್ಪು ಬಿಲ್ಡಪ್ಪು.
ನೋಡಿದ್ರಲ್ಲ ವೀಕ್ಷಕರೇ, ನಂಗಂತೂ ಈ ಕುಸಿನ ತಡ್ಕೊಳಕ ಹತ್ಕೊಲ್ತು. ಹಾ, ಈ ಜಯಮ್ಮ ಅವಳ ಸೊಸೆಗ ಸುಮ್ಮನೆ ಹೊಡದ್ಲು. ಇವಾಗ ನೋಡ್ರಿ ಅವಳ ಹೆಂಗ್ ಕುಂತಾಳ. ಅದಕ್ಕ ಹೇಳೋದು, ಹೆಣ್ಮಕ್ಳನ್ನ ಊರ ಹೆಣ್ಮಕ್ಳನ್ನ ಯಾರನ್ನ ಎದ್ರಕೋಬಾರ್ದು. ಹಾ, ಈ women is power power powerful. ಹಾ, ಹೆಣ್ಮಕ್ಳು ಜಡ ಜಡ ಜಗಳ, ಅದಕ್ಕೆಲ್ಲ ಗಂಡಸರು ಬರಕ್ ಹೋಗ್ಬೇಡ್ರಿ. ನೀವು ಗಂಡಸರು ಜಗಳಕ್ಕೆ ಬಂದಿರಿ ಅಂದ್ರ ನಿಮ್ನ ಬೇಕಾರೆ ಹರಾಜಾಕಿ ಎಣ್ಣೆ ಎಣ್ಣೆಕ್ಳು ಒಂದಾಗ್ಬಿಡ್ತಾರ. ಬ್ಯಾಡ್ರಿ, ಸುಮ್ಮನೆ ತಮಾಷೆಗೆ ಮಾಡಿದ್ರಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.